Janashree Channamma ನ್ಯೂಸ್ಗೆ ಸ್ವಾಗತ. ನಾನು ಭುವನ. ಪ್ರಧಾನಿ ಮೋದಿ ರೈಲ್ವೆ ಇಲಾಖೆ ಆಧುನೀಕರಣಕ್ಕೆ ಪಣ ತೊಟ್ಟಿದ್ದು ಸ್ವಚ್ಛತಾ ಹಿ ಸೇವಾ ಎಂಬ ನಾಣ್ಣುಡಿಯೊಂದಿಗೆ ಹೊಸ ಇತಿಹಾಸ ಬರೆಯಲು ಮುಂದಾಗಿದ್ದಾರೆ. ಆದ್ರೆ ಇವತ್ತಿನ ಈ ಚಿತ್ರಣಗಳನ್ನ ನೋಡಿದ್ರೆ ಇದು ಬರೀ ಮಾತಿನಲ್ಲಿದೆ ಅನ್ನೋದು ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ. ಕೊಲ್ಹಾಪುರದಿಂದ ತಿರುಪತಿಗೆ ಹೋಗುವ ಹರಿಪ್ರಿಯಾ ಎಕ್ಸ್ಪ್ರೆಸ್ ರೈಲಿನಲ್ಲಿ ಶೌಚಾಲಯ ಮತ್ತು ವಾಶ್ ಬೇಸಿನ್ನಲ್ಲಿ ನೀರಿಲ್ಲದೆ ಗಬ್ಬೆದ್ದು ದುರ್ನಾತ ಬೀರ್ತಾ ಇದ್ರು ಇಲಾಖೆ ಅಧಿಕಾರಿಗಳು ಗಮನ ಹರಿಸ್ತಾ ಇಲ್ಲ ಅಂತ ಪ್ರಯಾಣಿಕರು ಹಿಡಿಶಾಪ ಹಾಕಿದ್ದಾರೆ. ಈ ರೈಲಿನಲ್ಲಿ ಪ್ರತಿನಿತ್ಯ ಸಾವಿರಾರು ಸಂಖ್ಯೆಯಲ್ಲಿ ಜನರು ಪ್ರಯಾಣಿಸ್ತಾರೆ. ರೈಲ್ವೆ ಇಲಾಖೆಗೆ ಕೋಟ್ಯಾಂತರ ರೂಪಾಯಿ ಆದಾಯ ಹರಿದು ಬರ್ತಿದೆ. ಆದ್ರೆ ಇಲಾಖೆ ತನ್ನ ಖಜಾನೆ ಭರ್ತಿ ಮಾಡಿಕೊಂಡು ಕನಿಷ್ಠ ಪಕ್ಷ ಬೋಗಿಗಳ ನಿರ್ವಹಣೆಯತ್ತ ಗಮನ ಹರಿಸ್ತಾ ಇಲ್ಲ ಎಂಬುದು ಪ್ರಯಾಣಿಕರ ಆರೋಪ. ಹುಬ್ಬಳ್ಳಿ ಜಂಕ್ಷನ್ನಲ್ಲಿ ಸುಮಾರು ಮೂವತ್ತು ನಿಮಿಷ ರೈಲು ನಿಂತಿದ್ದಾಗ ಹರಿಪ್ರಿಯಾ ರೈಲ್ವೆಯ ಎಸ್ ಫೋರ್ ಬೋಗಿಯಲ್ಲಿ ಈ ಕರಾಳ ದೃಶ್ಯಗಳು ಕಂಡುಬಂದಿದೆ. ಇಲಾಖೆಯ ರೈಲು ಮದತ್ ಒನ್ನೂರ ಮೂವತ್ತೆರಡು ದೂರವಾಣಿ ಕೇಂದ್ರಕ್ಕೆ ದೂರುಗಳ ಮಹಾಪೂರವೇ ಹರಿದು ಬಂದರೂ ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಅನ್ನೋ ಪರಿಸ್ಥಿತಿ ಇಲ್ಲಿದೆ. ಹತ್ತಾರು ಜನರು ರೈಲ್ವೆ ಬೋಗಿಯಲ್ಲಿನ ಸ್ವಚ್ಛತೆ ಹಾಗೂ ನೀರಿನ ಸಮಸ್ಯೆ ಬಗ್ಗೆ ದೂರು ನೀಡಿದ್ರು ಯಾವೊಬ್ಬ ಅಧಿಕಾರಿಯೂ ಕೂಡ ಸ್ವಚ್ಛತಾ ಏಜೆನ್ಸಿಗಳು ಈ ಕಡೆ ಕ್ಯಾರೆ ಅನ್ನಲಿಲ್ಲ. ಈ ಜಡ್ಡುಗಟ್ಟಿದ ವ್ಯವಸ್ಥೆಯಿಂದ ಬೇಸತ್ತ ಪ್ರಯಾಣಿಕರು ರೈಲ್ವೆ ಚೈನ್ ಎಳೆದು ರೈಲು ನಿಲ್ಲಿಸುವಂತೆ ಘಟನೆ ಕೂಡ ನಡೆಯಿತು. ಸ್ವತಃ ಟಿಸಿ ಬಂದು ಮೇಲಾಧಿಕಾರಿಗಳಿಗೆ ಕರೆ ಮಾಡಿದ್ರು ಕೂಡ ಕ್ಯಾರೆ ಅಂದಿಲ್ಲ.
ತಿರುಪತಿಗೆ ಹೊಂಟೀವಿ ರೀ. ಇಲ್ಲಿ ನೋಡ್ರೆ ನೀರಿಲ್ಲ ರೀ. ನಾವು belagavi ಯಿಂದ ಬಂದೀವಿ ರೀ. belagavi ಯಿಂದ ಹುಬ್ಬಳ್ಳಿ ಮಟ್ಟ ನೀರೇ ಇಲ್ಲ. ಮತ್ತು ನೋಡ್ರೆ ವಾಸನೆ ಹೆಚ್ಚು ಬರಾಕತ್ತೈತಿ. ಇಲ್ಲಿ ಕುಂಡ್ರಾಕ ಆಗವಲ್ತು ರೀ ನಮ್ಗೆ.
ಕಂಪ್ಲೇಂಟ್ ಮಾಡಿದಿರಿ?
ಕಂಪ್ಲೀಟ್ ಮಾಡಿದ್ವಿ ರೀ.
ಆದರೂ ಯಾರೇನು ನಿಮ್ಮ ಕಂಪ್ಲೇಂಟ್?
ಯಾರೂ ಏನೂ ಮಾಡಿಲ್ಲ ರೀ.
ಸೊ ರೈಲ್ವೆ ಮಿನಿಸ್ಟ್ರಿಗೆ ಏನು ಹೇಳಕ್ಕೆ ಇಂಟ್ರೆಸ್ಟ್ ತೋರಿಸ್ತೀರಿ ನೀವು?
ರೈಲ್ವೆ ಅವ್ರಿಗೆ ಹೇಳ್ಬೇಕು ರೀ, ಸ್ವಚ್ಛತೆ ಬೇಕು ರೀ. ಕ್ಲೀನ್ ಇಲ್ಲ, ಎಲ್ಲ ಉಗುಳಿ ರಾಡಿ ಮಾಡ್ತಾರೆ.